ಮೈಸಾ ರಮೇಶ ಮಾತಾಡ್ರಪ್ಪ. ಆ, ಎಲ್ಲ ಹಿಂಗೆ ಸೈಲೆಂಟಾಗಿ ನಿಂತ್ಕೊಬಿಟ್ರೆ ನಾವು ಏನಂತ ಅರ್ಥ ಮಾಡ್ಕೋಬೇಕು? ಯಾಕೆ ಕರೆಸಿದ್ದೀರಿ? ಏನು ಏನು ಸಮಾಚಾರ ಹೇಳಿ. ಯಾಕಕ್ಕ ನೀನಾರು ಮಾತಾಡ್ಬೇಕು ತಾನೇ?
ಏನು ಮಾತಾಡನಪ್ಪ, ಏನು ಮಾತಾಡನೆ? ಹಾಂ, ಹುಟ್ಟುವಾಗ ಅಣ್ಣ ತಮ್ಮದಿರು, ಬೆಳೆಯುವಾಗ ದಾಯಿಗಳು ಅಂತ ಆಗ ಮೊದಲೇ ಗಾದಿ ಹೇಳದೆ ಅದೇನೋ ಇವ್ರ ಪಾಲ್ಗೆ ಏನೇನು ಬರ್ತದೆ ಹಂಚಿ ಕೊಟ್ಬಿಡಪ್ಪ. ಅದು ಹೆಂಗೆ ಬೇಕು ಹಂಗೆ ಹಂಚಿ ಕೊಟ್ಬಿಡು.
ದೇವರಾಗಿ ಇತ್ಕೊಂಡು ನೀವೇ ಹಿಂಗೆ ಕಂಡೀಷನಾಗಿ ಹಠ ಮಾಡಿಬಿಟ್ರೆ ಹೆಂಗೆ? ಹಾಂ, ನೀವು ನಮಗಿಂತ ದೊಡ್ಡವರು, ನೀವೇ ಒಂದು ತೀರ್ಮಾನ ಮಾಡಿ.
ಇಲ್ಲ ಕತೆಯಪ್ಪ, ಅದೇನು ಹೇಳ್ರಪ್ಪ, ಅದೇನೇನು ಬೇಕು ತಕೊಳಕ್ ಹೇಳು.
ಆ, ಮನೆ ಹೊಸ ಮನೆ ಗಿನೆ ಕಟ್ಟಿದ್ದೀರೋ ಇಲ್ಲ ಇದೊಂದಿಯೋ?
ಅಲ್ವಣ, ಯಾವ ಮನೆ ಕಟ್ಟಿದವು ಕಟ್ಟ ಗಂಟ ಇರ್ತಾ ಇದಾರ ಇವರು. ಕಟ್ಟಿ ಎಲ್ಲಾರ್ಗೂ ಹಂಚ್ಕೊಟ್ಟವು ಅಂದ್ರೆ ತರ್ಕೊಂಡಿರ್ನಾರ್ದಂತಲ್ಲ, ಅದೇನೋ ಸಂಪಾದನೆ ಮಾಡ್ಬೇಕಂತಲ್ಲ.
ನೀನೇನು ಹೇಳಿಯಪ್ಪ? ಏನಣ್ಣ ಮಾತಾಡಂಗಿದ್ದದು? ನಾವು ಮಾತಾಡೋಷ್ಟನ್ನೆಲ್ಲ ಮಾತಾಡ್ದೋ, ಇವ್ರು ಯಾರ ಮಾತಕ್ಕೂ ಮರ್ಯಾದೆ ಕೊಡಕ್ಕಿಲ್ಲ ಕತೆ. ಅದೇನೋ ಹಂಚ್ಕೊಡಿ. ಆ, ಮನೆ ಅಂತೂ ಇದೊಂದೇ ಮನೆ ಇರೋದು, ನಾವು ಏನು ಮಾಡೋದು? ಆ, ಏನಪ್ಪ ಮೈಸೂರು ರಮೇಶ, ಈಗ ಮನೆ ಇರೋದು ಇದೊಂದೇಯ? ಇರೋದು ಇದೊಂದೇ ಅಂದರೆ ನಾವು ಹಂಗೆ ಇರಕ್ಕಂತಣ್ಣ, ಮಧ್ಯೆಗೆ ಗೋಡೆ ಹಾಕತ್ತೀವಿ. ಅಲ್ಲ ಕಣೆ, ನೋಡಕ್ಕೆ ಚಿಕ್ಕದಾಗದೆ ಗೋಡೆ ಹಾಕೊಂಡ್ರೆ ಎಷ್ಟಿಷ್ಟು ಅಗಲ ಬಂದದು. ಮನೆ ಕೊಡಕ್ಕಿಲ್ಲ ಅಂತಂದ್ರೆ ಮನೆ ಕಟ್ಕೊಳ್ಳೋಷ್ಟು ದುಡ್ಡು ಕೊಡ್ಲಿ ಕಣಣ್ಣ.
ದುಡ್ಡ ನಾವು ಮಡಿಕೊಂಡು ಕೂತಿದಾವ, ದುಡ್ಡು ಕೊಡ್ಲಿ ಅಂದ್ರೆ
ಓ, ವಯಸ್ಕತಾನೆ ಕುಳ್ಳ, ವಯಸ್ಕೊಳ್ಳಿ ಮನೆಯ, ಮನೆಗಾಗಷ್ಟು ಎಷ್ಟು ದುಡ್ಡು ಬೇಕು ಅಂತ ಕಟ್ಕೊಡ್ಲಿ ಕನ್ನಡ. ಸರಿ ಕನ್ನಡ, ನೀನು ಹೇಳೋದು ಅದೇ. ಆ, ಇಲ್ಲಾಂದ್ರೆ ಮನೆಯೇ ವಹಿಸ್ಕೊಳ್ಳಿ, ವಹಿಸ್ಕೊಂಡು ಮನೆಗೆ ಇಷ್ಟ ಆಯ್ತು ಅಷ್ಟು ದುಡ್ಡು ಕಟ್ಕೊಡ್ಲಿ ಅಷ್ಟೇ ಅಣ್ಣ. ನಾನು ದುಡ್ಡು ಕಟ್ಕೊಡಕ್ಕೆ ನಾನು ದುಡ್ಡು ಮಡಿಕೊಂಡು ಕೂತಿಲ್ಲಕತೆ, ನೀವೇ ಕಟ್ಕೊಡಿ ದುಡ್ಡ, ನಾನೇ ಬೇರೆ ಕಡೆ ಮನೆ ಮಾಡ್ಕೊತೀನಿ. ಏನೋ ನೀವೇ ಕಟ್ಕೊಡಿ, ನಾನು ಎಲ್ಲಾರೇ ಮನೆ ಮಾಡ್ಕೊತೀನಿ. ನೀನು ಏನಾರೇ ಮಾಡ್ರಪ್ಪ, ಎಲ್ಲಾರು ಗೋಡೆ ಹಾಕತ್ತೀವಿ ಅಷ್ಟೇ. ಚೂರ್ಲ ಬಾಯ, ನೀವು ನೀವು ಮಾತಾಡ್ತಿದ್ರಲ್ರಲ್ಲ, ಹಿರಿಯರು ಏನೋ ಮಾತಾಡೋದು ಏನು ಬೇಡವಾ? ನಮ್ಮನ್ನೇನು ಮಾಡಕ್ಕೆ ಕರ್ದಿದ್ದೀರಿ? ಈಗ ಹೆಂಗಕ್ಕ ಮಾಡೋದು ಕೆಡಕ? ನಿನ್ನ ಮೊಮ್ಮಕ್ಕಳು ನೋಡಿದ್ರೆ ಈತಾಗ ದುಡ್ಡು ಕಟ್ಟಕ್ಕೂ ರೆಡಿ ಇಲ್ಲ ಅಂತಾರೆ, ಈತಾಗಿ ಮನೇಲಿ ಇರಬೇಕು ಗೋಡೆ ಹಾಕೊಂಡು ಅಂತಾರೆ. ಈ ಮನೆ ನೋಡಿದ್ರೆ ಚಿಕ್ಕದು ಅಂತ ನೀವು ಹೇಳ್ತಿದ್ದೀರಿ.
ಅಣ್ಣ ನಾ ಪಾರತಿ ಅಣ್ಣ, ಈಗ ಬಸ್ರಿ ಅಣ್ಣ ಅಲ್ವಣ. ಈಗ ನಾವು ಮನೇಲಿ ಗೋಡೆ ಹಾಕೊಂಡು ಕೂತ್ಕೊಂಡ್ರೆ ಬಾಣ್ತನ ಮಾಡೋದು ಎಲ್ಲಿ ಅಣ್ಣ? ಯಾಕವಣ ಬ್ಯಾಡ, ಸುಮ್ಮನಿರಲ್ಲ ಈ ಬಾರಿ. ದೇವ್ರು ಏನೋ ಒಳ್ಳೇದು ಮಾಡ್ಲಿ, ಬಾಂಗಿನ ತೀರ್ಸ್ಕೊಂಡು ಕಳಿಸ್ಬಿಡು, ಎಲ್ಲಾರು ಪಾಲ್ ತಗೊಂಡು ನಿಮ್ಗೆ ಗಿರಿವ್ರಿ ಅಂದ್ರೆ ಏನ್ ಮಾಡಿದ್ರು ಕೇಳಕ್ಕಿಲ್ವಲ್ಲಣ್ಣ.
ಯಾವ ಬಾಯ ಕಂಡೀನಿ ಕತೆ, ನೀನು ಮಾಡೋದು ನಾನು ಕಂಡೀನಿ ಕತೆ, ಸುಮ್ ಕೂತ್ಕವ ಕಂಡಿಲ್ವಾ? ಮುಂದಕ್ಕೆ ಎತ್ಬಿಡ್ತಲ್ಲ ಮೂರು ಮನೆಯ. ಈ ಸತ ಆಗದೆ ಹೋಗ್ಬಿಟ್ರೆ ಮುಂದಕ್ಕೆ ಮೂರು ಮನೆ ಮಾಡ್ಕೊಡ್ತಾಳೆ ಅಂದ್ಬಿಟ್ಟು ನಾವು ಕಾಯ್ಕೊಂಡು ನಿಂತಿರ್ಬೇಕು ಅಲ್ವಾ? ನೀನು ಹೇಳ್ದೆ ಅದು ಯಾವ ಜವಾನ್ ಕಾಲದಲ್ಲೇ ಮನೆ ಕಟ್ಬಿಟ್ಟು ಭಾಗ ಮಾಡ್ಕೊಳ್ಳಿ ಅಂತ. ಬತ್ತಾ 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 ನಮಗೂ ವಯಸ್ಸಾಯ್ತು, ಒಂದು ಮನೆ ಕಟ್ಟಲಿಲ್ಲ ಏನಿಲ್ಲ ನೀನು. ನಾವು ದುಡ್ಡು ದುಡ್ಡು ಹಿಂಗೆ ಸತ್ತೋ. ನೀನು ನಿನ್ನ ಮಾತು ಕೇಳ್ಕೊಂಡು ಹೊಟ್ಟೋಗ್ಬಿಟ್ರು ನಾವು ತಿರ್ಪೆ ತಗೋಬೇಕಾಯ್ತು ತಿರ್ಪಿಯ. ನೋಡ್ಲ ರಮೇಶ, ಈಗ ಮನೆಗಿನೇ ಏನು ಕಟ್ಟಕ್ಕಾಯ್ತಿಲ್ಲಕಲ್ಲ, ಎಲ್ಲ ಖರ್ಚು ಕಲ, ಎಲ್ಲ ಖರ್ಚು. ಮನೆ ಕಟ್ಟಬೇಕು ಅಂದರೆ ಲಕ್ಷಾಂತರ ರೂಪಾಯಿ ಸಾಲ ಹೊತ್ಕೋಬೇಕು. ಇರೋದ್ರಲ್ಲಿ ಹೆಂಗೋ ಒಂಚರಿಸ್ಕೊಂಡು ಹೋಗ್ರಪ್ಪ. ನೀನೇನು ಹೇಳಿಯೇ ಲಕ್ಷ್ಮಿ?
ಏನು ಹೇಳೋಣ, ನಾನು ಏನು ಹೇಳನೆ? ನಾನು ಹೇಳ್ದಂಗೆ ಇವ್ರು ಕೇಳಕ್ಕೂ ಇಲ್ಲ, ಏನೂ ಇಲ್ಲ ಕತೆ. ಅದಕ್ಕೆ ನಾವು ನಿಮ್ಗೆ ಕರ್ಸಿರೋದು. ಅದೇನೋ ತೀರ್ಮಾನ ಮಾಡಿ ಅಣ್ಣ, ತೀರ್ಮಾನ ಮಾಡಿ ಹಣ್ಣು ಹಂಚ್ಕೊಡಂಗೆ ಹಂಚ್ಕೊಡ್ರಣ ಎಲ್ಲಾರ್ಗು.
ಸರಿ, ನಿಮ್ಮ ಅಪ್ಪ ಅವನ್ನ ನಿಮ್ಮ ಅಮ್ಮ ಅದೆಲ್ಲ ಯಾರು ನೋಡ್ಕೊಂಡಿರಿ? ನಾವೆಲ್ಲಿ ನೋಡ್ಕೊಳಕತ್ತದು? ನಾವೇನು ಸಂಪಾದನೆ ಮಾಡ್ಕೊಂಡು ಮಡಿಕೊಂಡಿದ್ದಾವ, ನಮ್ಮ ಹೆಡ್ತಿರ್ ಸಾಕದೆ ನಮ್ಮ ಕಷ್ಟ. ಯಾಕಂದ್ರೆ ಮೈಸ ನೋಡ್ಕೊಂತ ತಕೊ ಚೆನ್ನಾಗಿ ಮಾತಾಡ್ತಿದ್ದಿ ಕಣ. ನಾನೆಲ್ಲಣ್ಣ ನೋಡ್ಕೊಳಕತ್ತದು? ನನಗೂ ನನ್ನ ಹೆಡ್ತಿ ಅವಳೆ ತಾನೆ, ನಿನ್ನಂಗೆ ತಾನೆ ಅವಳು ಅವಳಲ್ಲ. ಇಲ್ಲ ಕಣ್ರಲ್ಲ, ನಾವು ನೋಡ್ಕೊಳಕ್ಕಾಗಲ್ಲ ನಾವು ನೋಡ್ಕೊಳಕ್ಕಾಗಲ್ಲ ಅಂದ್ರೆ ಅರ್ಥ ಏನ್ರಲ್ಲ? ಹಾಂ, ಈಗ ಇಲ್ಲಾಂದ್ರೆ ಅವ್ರಿಗೊಂದು ಭಾಗ ಮಾಡಬೇಕು ಕಣ್ರಲ್ಲ. ಒಂದು ಭಾಗ ಮಾಡ್ತೀವಿ, ಆ ಭಾಗ ಯಾರು ಮಾಡ್ಕೊ ಉಣ್ತಾರೆ ಅವ್ರು ಅವ್ರು ನೋಡ್ಕೊಂಡು ಹೋಗ್ಲಿ. ಭಾಗನೂ ಬೇಡ ಕತೆ, ನೋಡ್ಕೊಳ್ಳೋದು ಬೇಡ, ಮನೇಲಿ ನೋಡ್ಕೊಳ್ಳಿ, ಅವ್ರ ಜೊತೆ ಯಾರು ಆಡೋರು. ನಿಮ್ಮ ಬಂಚತ್ಕೊಳೆ ಏನ್ರಲ್ಲ ನೀವು? ನಿಮ್ಮ ವಯಸ್ಸಾದ್ರೆ ಯಾರೆಲ್ಲ ನೋಡ್ಕೊಂಡರು? ವಯಸ್ಸಾದ್ರೆ ನಾವು ನೋಡ್ಕೊಳ್ಳಲ್ಲ ನಾವು ನೋಡ್ಕೊಳ್ಳಲ್ಲ ನಿನ್ನೆಲ್ಲ ನೋಡ್ಕೊಂಡರು? ಮಕ್ಕಳಾದವ್ರು ನೀವೇ ನೋಡ್ಕೊಳ್ಳಲ್ಲ ಅಂದಮೇಲೆ ಅಲ್ಲ ಕಣ್ರಲ್ಲ, ನಿಮ್ಮ ಅವ್ದಿರ ನಿಮ್ಮ ಅಪ್ಪದಿರ ನೀವೇ ನೋಡ್ಕೊಳ್ಳಲ್ಲ ಅಂದಮೇಲೆ ನಿಮ್ಮ ಕೈ ಹಿಡ್ದಿರ ಬಂದಿರೋರು ನೋಡ್ಕೊಂಡಾರಲ್ಲ ನೀವು? ಬೋಳಿ ಮಕ್ಕಳೇ, ಯಾರೋ ಬುದ್ಧಿ ಕಲೀರ್ಲ, ಯಾರು ಕಲಿಸ್ಬಿಟ್ಟಿರಿ. ಮಾನ ಮರದಿ ಒಂಚೂರು ಇಲ್ವಲ್ರಲ್ಲ ನಿಮಗೆ. ಯಾಕಂದ್ರೆ ನಮ್ಗೆ ಗೊತ್ತಿರಿ, ನಿಂತವನ್ನೆಲ್ಲ ಗುಣ್ಕಲ್ನಂಗೆ ನೋಡ್ಕೊಳ್ಳಿ ಬಿಡಿ, ಯಾವರನ್ನೆಲ್ಲ ಅವನೇ ತಾನೇ ಮಾಡ್ತಿದ್ದು, ಅವನೇ ನೋಡ್ಕೊತಾನೆ ಬಿಡಿ. ಮಾತಾಡ್ತೀರಿ ಕಣ್ರಲ್ಲ ನೀವೇ. ನಿಮಗೂ ಅವನಾಗೆ ಪಾಲು ಕೊಡ್ತಾರೆ ತಾನೆ, ಅದಕ್ಕೆ ಅವನೇ ನೋಡ್ಕೋಬೇಕು? ಯಾಕೆ ಅವನೇ ನೋಡ್ಕೋಬೇಕು? ನೀವು ನೋಡ್ಕೊಂಡ್ರೆ ಆಯ್ತು ತಾನೆ. ಯಜಮಾನ್ರೆ, ಒಂದು ಪಾಲಲ್ಲಿ ನಮ್ಗೊಂಚೂರು ಕಮ್ಮಿ ಕೊಟ್ಬಿಡಿ ಮಾತ್ರ, ಇವ್ರನ್ನ ನಾವು ನೋಡ್ಕೊಳಕ್ ಆಯ್ತಿಲ್ಲ.
ಹ್ಞೂ ಚಂದ ಮಾಡಿದ್ರಿ ಕಣ್ರಲ್ಲ, ನಿಮ್ ನಂಬಿದ್ಕೆ ಚಂದ ಮಾಡಿದ್ರಿ. ಇನ್ನೇನ್ ಮಾಡ್ದದಿದ್ದದು ಎಲ್ಲಾನು ಮಾಡಿ ಮುಗಿಸ್ಬಿಟ್ರಿ ಕಣ್ರಲ್ಲ. ನನ್ನ ಮಕ್ಕಳು ನನ್ನ ಮಕ್ಕಳು ಪೆದ್ದ ಮಕ್ಕಳು ಅಂತ ಅಂತಿರೋದಕ್ಕೆ ಇವತ್ತು ಆ ಎಷ್ಟಿರ ಮಾತು ಕೇಳ್ಕೊಂಡು ನೀವು ನಿಂತಿದ್ರಲ್ಲ, ನೀವು ಏನ್ ಮಾಡಿರೋ ನಮ್ಮ ಅಯ್ಯಪ್ಪ ಅನ್ಸ್ಬಿಟ್ಟು ಮಾಡಿವ್ರಿ. ಅದು ಯಾವ ಥರ ಬದುಕಿ ಬದುಕೋರ್ಲ, ಚೆನ್ನಾಗಿರೋಲ್ಲ. ನಾನು ಹೊಟ್ಟೆ ಕಿಚ್ಬಿಟ್ಟನ್ರಲ್ಲ, ನನ್ನ ಮಕ್ಳು ಎಲ್ಲಿದ್ರು ಚೆನ್ನಾಗಿದೆ ಅಂತಾನೆ ಆರೈಸೋದು ಕತೆ. ನಮ್ಮ ತ ಪಾಟ್ ತಗೊಂಡೋಗಿ ಅದು ಹೆಂಗ್ ಬದುಕ್ತಿರೋ ಬದುಕುರ್ಲ, ನಾವೆಲ್ಲೋ ಚೆನ್ನಾಗಿರಪ್ಪ ಅಂತ ಆಸೆ ಪಟ್ಟು ನೀವು ಹಿಂಗೆ ಇರ್ತೀವಿ ಅಂದ್ಮೇಲೆ ಹಂಗೆ ಇರೋರ್ಲ. ನಮ್ಗೇನ್ರಲ್ಲ, ನಮ್ ನೋಡ್ಕೊಳ್ಳೋದೇನು ಬೇಕಾಗಿಲ್ಲ ಕತೆ. ನಮ್ಮೇನೋ ಅಲ್ಲಿ ನಮ್ಗೆ ಅಳ್ಳಡಕ್ಕಿಲ್ಲ, ಕಾಲೇನು ಮುರಿದೋಗಿ ನಮ್ಮ ಮೂಲೆ ಕೂತಿಲ್ಲ, ನಮ್ಮ ಕೈ ಇನ್ನುವೇ ಸತ್ಯಾಗವೆ, ದುಡ್ಕೊಂಡು ತಿಂತೀವಿ ಹೋಗ್ರಲ್ಲ, ಯಾರು ನೋಡ್ಕೊಬೇಡಿ ನಮ್ಮನ್ನ. ನಮ್ಗೆ ಏನ್ ಕಣ್ ಕಿತ್ಕೊಂಡಿಲ್ಲ ಕತೆ, ನಾವು ಚೆನ್ನಾಗಿ ಕಣ್ಣು ಪಣ್ಣು ಕಾಣ್ತೇವೆ, ಚೆನ್ನಾಗಿರೋ ಹೋಗ್ರಲ್ಲ ನೀವೇ.
ಬಡ್ಡಿ ಐಕ್ಲೆ ಏನ್ರಲ್ಲ ಇಷ್ಟು ಹೆಚ್ಕೊಬಿಟ್ರಲ್ರಲ್ಲ ಬಡ್ಡಿ ಐಕ್ಲೆ ನೀವು. ಯಾರಿಗೂ ಭಾರವಾಗಿರಕ್ಲಾಗದ್ ಬಿಡ್ರಲ್ಲ. ನಮ್ಮ ಜೀವನ ನಾವು ಹೆಂಗೋ ಸಾಕ್ತೀವಿ ಕತೆ, ನೀವು ಯಾರು ಏನು ನೋಡ್ಕೋಬೇಕಾಗಿಲ್ಲ ಕತೆ. ನಿಮ್ಮ ತೀಗ ಅಚ್ಚುಕಟ್ಟಾಗಿ ತೊಳ್ಕೊಳ್ರಲ್ಲ ನೀವು ಸಾಕು, ನಮ್ಗೇನು ಮಾಡೋದು ಬೇಕಾಗಿಲ್ಲ ಕತೆ. ಯಾರಪ್ಪ ನೋಡ್ಕೊತೀನಿ ನೋಡ್ಕೊತೀನಿ ಅದವ, ಅದನ್ನೇ ನಾವು ಹೇಳ್ತಿರೋದು ಕತೆ. ಕೃಷ್ಣ, ನಿಮ್ಮ ಅಣ್ಣ ನೀರು ನೋಡಿದ್ರೆ ಹಿಂಗೆ ಮಾತಾಡ್ತಾವ್ರೆ. ಹಾಂ, ಏನಂದಿಯೇ? ಹೊಡೆದ ಕೇರ್ನೊಂದು ಮಾತು ಕೇಳಿ ಯಜಮಾನ್ರೆ. ಏನ್ರವ ನಿನ್ನ ಮೈದ ನಮ್ಮ ಅತ್ತಿಗೆರ್ನೊಂದು ಮಾತು ಕೇಳಿ ಅಂತವನೇ, ನೀವೇನು ಹೇಳಿರಿ?
ಕೈಲ ಐತಿಲ್ಲ ಅಕ್ಕಿ, ನೋಡ್ಕೊಳ್ಳೋರು ನೋಡ್ಕೊಳ್ಳಿ. ನಾವು ಮದುವೆ ತಾವಿಂದ ಬಂದಿ ತಾವಿಂದ ಸೇವೆ ಮಾಡೀವಿ, ನಮ್ಗೆ ಯಾರು ಏನು ಹೇಳ್ಬೇಕಾಗಿಲ್ಲ, ಅವರು ಏನು ಹೇಳ್ಬೇಕಾಗಿಲ್ಲ, ಇನ್ನೊಬ್ರು ಏನು ಹೇಳ್ಬೇಕಾಗಿಲ್ಲ. ನಾವು ಆಗ್ಲಿಂದ ಜೀತ ಮಾಡ್ಕೊಂಡೇ ಬಂದೀವಿ, ಇನ್ನು ಮುಂದಕ್ಕೆ ನಾವು ಅವ್ರ ಜೀತನೇ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ನಾಳೆ ದಿನಕ್ಕೆ ನಮಗೂ ಮೂರು ಕಾಲು ಮಡಿಕೋಬೇಕು ತನ್ನ ನಾವು ಕೂಲಿ ಪಾಲಿ ಮಾಡಿ ಕೆಲಸ ಪಲ್ಸಕ್ಕೆ ಹೋಗಿ ಇವ್ರು ತಗೊಂಡೋಗಿ ಅಲ್ಲಿ ಬಿಟ್ಬಿಟ್ಟು ನಾವು ಕೂಲಿ ಮಾಡಿ ಮಾಡಿ ಅವ್ರಿಗೆ ಹಾಕೋದೇ ಆಯ್ತದೆ, ನಾವು ಜೀವನ ಮಾಡೋದು ಯಾವಾಗ? ಸಂಸಿ ಯಜಮಾನ್ರೆ ಆಯ್ಕಿಲ್ಲ ಕತೆ, ನಾವು ನೋಡ್ಕೊಳಕ್ಕೆ ಆಯ್ಕಿಲ್ಲ.
ಹೇಳ್ದೆ ಬಿಡವ, ಚೆನ್ನಾಗಿ ಹೇಳ್ದೆ ಕತೆ. ಇನ್ನೇನು ಹೇಳಿಯವ?
ಹೇಳ್ತಲ್ಲ ಹಂಗೆ ನಮ್ದುವೆ, ನಮಗೂ ಆಯ್ಕಿಲ್ಲ, ನೋಡ್ಕೊಳಕ್ ಆಯ್ಕಿಲ್ಲ, ನೋಡ್ಕೊಳಕ್ ನೋಡ್ಕೊಳ್ಳಿ.
ಆಸ್ತಿ ಬೇಕು ಅಂತೀರಿ, ಅವ್ರು ಬದುಕಬೇಕು ಅಂತಿದ್ರಿ, ಅವ್ರ ಮನೆ ಬೇಕು ಅಂತಿದ್ರಿ, ಅವ್ರು ನೋಡ್ಕೊಳಕ್ಕಾಗಲ್ಲ ಅಂತಿದ್ರಲ್ಲಲ್ರವ. ಅಲ್ಲ ಕಣ್ರವ, ಇನ್ನೂ ಒಂದ್ಸಲ ಯೋಚನೆ ಮಾಡಿ, ವಯಸ್ಸಾದವ್ರನ್ನ ಎಲ್ಲಿ ಕಳಿಸಿರಿ?
ನಮ್ಗದೆಲ್ಲ ಗೊತ್ತಿಲ್ಲ, ಬಾವರು ಹೆಂಗೆ ಹೇಳ್ತಾರೆ, ಅಕ್ಕ ಹೆಂಗೆ ಹೇಳ್ತಾರೆ ಹಂಗೆ ನಾನು.
ಇಡ್ತಿ ಯಜಮಾನ್ರು ಕರೀತಾರೆ.
ಅಣ್ಣ ಎಲ್ಲಿ ಬಂದೆ?
ಬಾ, ನಿಮ್ಮ ಬಾವರು ನಿಮ್ಮ ಅಕ್ಕವರು ಯಾರುವೆ ನಿಮ್ಮ ಅತ್ತೆ ನಿಮ್ಮ ಮಾವ ನಿಮ್ಮ ಅಮ್ಮನ್ನ ಯಾರೂ ನೋಡ್ಕೊಳ್ಳ ಅಂತವ್ರಲ್ಲವ, ಏನವ ಈಗ ಮಾಡಿಯೇ? ಕೈಲೂ ಆಗಲ್ವಂತೆ. ಅಕಸ್ಮಾತ್ ನಿಂತಕ್ ಬಂದರೆ ನೀನು ನೋಡ್ಕೊಂಡಿಯಾ?
ನೋಡ್ಕೊತೀನಿ ಯಜಮಾನ್ಗೆ, ನಾನು ನೋಡ್ಕೊತೀನಿ, ಅಡ್ಗೆನೆಲ್ಲಾನು ಮಾಡ್ಕೊತೀನಿ, ನಾನೇ ಇಟ್ಕೊತೀನಿ.
ಸಬಾಸ್ ಕಣವ, ನಿನ್ನ ಕೈಲಾಗಲಿ ಆಗದೆ ಹೋಗ್ಲಿ, ನನಗಾಗಲ್ಲ ಅನ್ನಿಲ್ವಲ್ಲ. ಇಷ್ಟ್ರ ಮಟ್ಟಿಗೆ ಅವರೇ ಇವರು ಗುಂಡು ಕಲ್ನಾಗೆ ಅವ್ರ ಬಾಯರಿಂತೆ ಮಾತು ಬರ್ನಿಲ್ಲ. ಪಾಪ ನಿನ್ನಲ್ಲಿ ಇಂಥ ದೊಡ್ಡ ಮಾತು ಬಂದ್ಬಿಡ್ತಲ್ಲ, ಇನ್ನೂ ಕೇಳಲಿಲ್ಲ. ನಿಮ್ಮ ಅಣ್ದಿರು ಹೆಂಗೆ ನನ್ನ ಕೈಲಿ ಆಗಲ್ಲ ಅಂದರು ಹಂಗೆ ನೀನು ಆಗಲ್ಲ ಅಂತ ಅಂದ್ಬಿಟ್ಟು ನಾವು ನಿನ್ನ ಕೇಳಲಿಲ್ಲ. ನಿನ್ನ ಹೆಡ್ತಿ ಕೇಳ್ದ ಕಣಪ್ಪ, ನಿನ್ನ ಹೆಡ್ತಿ ನಾನು ನೋಡ್ಕೊತೀನಿ ಅಂತ ಒಪ್ಕೊಂಡವಳೆ. ಅನಾಳಿಗೆ ಅವಳು ಮಾಡೋಳೋ ಅವಳು ಬಿಟ್ಟಳೋ ಅವಳು ನೋಡ್ಕೊಂಡವಳೋ ಅದು ನಮ್ಗೆ ಗೊತ್ತಿಲ್ಲ. ಈ ಟೈಮಲ್ಲಿ ನಾನೇ ನೋಡ್ಕೊತೀನಿ ಅವ್ರನ್ನ ಅಂತ ಹೇಳವಳೆ. ನಿನ್ನ ಅಭಿಪ್ರಾಯ ಹೆಂಗೆ ಏನು ಅಂತ ತಿಳಿಸಪ್ಪ, ಇಲ್ಲಾಂದ್ರೆ ಅವ್ರಿಗೊಂದು ವ್ಯವಸ್ಥೆ ಮಾಡೋಕ್ಕಾಯ್ತದೆ. ಅಂದರೆ ಹಿಂಗೆ ಕೇಳ್ತಿರಲ್ಲ ಯಜಮಾನ್ರೆ, ನಮ್ಗೆ ಎತ್ತಿ ಸಾಕಿರೋ ಅವನ್ನ ನಾವು ನೋಡ್ಕೊಳಕ್ಕಾಗ್ತಿಲ್ವಾ? ಹಾಂ, ನಮ್ಮ ಅಪ್ಪನ ನಾವು ನೋಡ್ಕೊಳಕ್ಕಾಯ್ತಿಲ್ವಾ? ನಮ್ಮನ್ನ ಆಡಿಸಿ ಸಾಕಿರೋ ಅಮ್ಮನ ನಾವು ನೋಡ್ಕೊಳಕ್ಕಾಯ್ತಿಲ್ವಾ? ಬಿಡಿ, ನಾನು ನೋಡ್ಕೊತೀನಿ. ಅಪ್ಪ ನೋಡಿ, ಅದಕ್ಕೆ ಹೇಳೋದು ಐದು ಬೆಳ್ಳು ಒಂದೇ ಸಮಯ ಇರೋಕ್ಕಿಲ್ಲ ಅಂತ. ಈಗ ಮೂರು ಜನದಲ್ಲಿ ಇಬ್ಬರು ಕೈಲಿ ಆಗಲ್ಲ ಅಂತಾನೆ ಒಬ್ಬನ ನೋಡ್ಕೊತೀನಿ ಅಂತಾನೆ. ಹಂಗೆ ಈ ಕ ಐದು ಬೆಳ್ಳಿಗಿರೋ ಒಂದೊಂದಕ್ಕೆ ಒಂದೊಂದಕ್ಕೆ ಇರೋ ವ್ಯತ್ಯಾಸನೇ ಇಷ್ಟು ಇಷ್ಟೇ. ಯಾಕಂದ್ರಪ್ಪ ಇನ್ನೇನು ಇಲ್ಲ. ಇವ್ರು ನೋಡ್ಕೊತೀನಿ ಅಂತಾರೆ, ಇವ್ರು ನೋಡ್ಕೊಳಲ್ಲ ಅಂತಾರೆ. ಒಂದೇ ಜೊತೆ ಹುಟ್ಟಿದ ಮಕ್ಕಳು ನೋಡ್ಕೊತಾರೆ. ಧರ್ಮಕ್ಕೆ ನೋಡ್ಕೊಂಡನ ಗೋರಿ ಗುಡ್ಡಿ ಹಾಕೊಂಡವನೇ. ನಾನು ಯಾರಿಗೇ ಬಿಗೇಟ್ ಮಾತಾಡೋಣ, ನೀನು ಪದೇ ಪದೇ ಗೋಡಿ ಗುಡ್ಡಿ ಹಾಕೊಂಡ್ರೆ ಗುಡ್ಡಿ ಹಾಕೊಂಡ್ರೆ ಅಂತ ಮಾತಾಡಬೇಡ.
ಆಟ ಕಳ್ದಿರೇ ಥೂ, ನೀನು ಯಾಕೆ ಬೆಂಕಿ ಹಾಕವ್ರೆ? ಎಷ್ಟು ತಿಳ್ಕೊಂಡ್ರಲ್ಲ ನಿಮ್ಮ ಆಟ? ಎಷ್ಟು ಇಸ್ಕೊಂಡ ನಿಮ್ಮ ಆಟಗಳು? ಎಷ್ಟು ಇಸ್ಕೊಂಡಂತ
ನಾನು ಸುಮ್ಮನೆ ಐಕಿಲ್ಲ, ನಾನು ಹೋಗ್ಲಿ ಹೋಗ್ಲಿ ಅನ್ಕೊಂಡು ಸುಮ್ಮನೆ ನೀವು ಗೊತ್ತಕತ್ತೆ ನಮಗೂ ನಿನ್ನ ಆಟ ನಿನ್ನ ಆಟಕ.
ಯಾರಿಗೂ ಗೊತ್ತಿಲ್ಲ ಅನ್ಕೊಬಿಟ್ಟವನೆ.
ಸುಮ್ಮನೆ ನಿಂತ್ಕೊಬಿಡಿ ನೀವು.
ನಿಂತ್ಕೊಂಡ್ರ ನೀ ಏನ್ ಮಾತಾಡ್ತದಿ? ರತಿ ಬಂದಕ್ಕೆ ಕೆಪಲ ಹುಯ್ಕೊಳಂಗ್ ಹೊಡೆದ್ಬಿಡ್ತೀನಿ ನಿನ್ಗೆ.
ಏನವ ನೀನು ಏನು ಮಾತಾಡ್ತಾ ಇದ್ದೀನಿ ನೀನು? ಬಾಯಿಗೆ ಬಂದಂಗೆ ಮಾತಾಡ್ದಿ ಅಂತೆ. ಸುಮ್ಮನೆ ಗಲಾಟೆ ಮಾಡ್ಕೊಬೇಡಿ, ಸುಮ್ಮನಿರಿ. ದುಡ್ಡಿಗೆ ಕ್ಯಾಕ್ ಕ್ಯಾಕುರ್ಸುಗಿಬೇಕು, ಕ್ಯಾಕ್ ಕ್ಯಾಕುರ್ಸಿ ಕುಣಿಸ್ಕೊತಿದ್ಲು ತಲೆ ಮೇಲೆ ಸೊಸೆರ ಮಕ್ಕಳನ್ನ ಕುಣಿಸ್ಕೊಳ್ತಿದ್ಲು. ಉಗಿಬೇಕು, ಉಗಿರಿ, ಇರ್ನಿ ಉಗಿರಿ, ಅವಳು ಮಾನ ಬರೋದಿಲ್ಲ.
ಮನೆಗೆ ಬಂದು ಸೊಸೆರು ನಮ್ಮ ಮಕ್ಕಳು ಅಂತ ನಾವು ನೋಡ್ದು, ಅವರು ನೀಯೇ ತುಳ್ಸ್ಕೊಳಕ್ ಆಗ್ಲಿಲ್ಲ. ನಾವೇನ್ ಮಾಡವ? ನಾವೇನ್ ಮಾಡೋದು? ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಳ್ಳಿ ಲೈಫ್ ಸಪೋರ್ಟ್ ಮಾಡಿ, ಧನ್ಯವಾದ.